ಸಭಾ ಪಂಡಿತರಲ್ಲಿ
ಹಾ,
ತಿಳಿಸುವುದು ಏನಪ್ಪಾ ಅಂತಂದ್ರೆ,
ಏನು ಯಪ್ಪ?
ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಹೌದು.
ಯಾವ ಹೆಂಗ ಬತ್ತು,
ಹಾ ಹಾ,
ಎಲ್ಲೆಲ್ಲಿಗೆ ಬತ್ತು,
ಹೌದು, ಎಲ್ಲಿಗೆ ಹೋಗಿ ನಿಂತು?
ಎಲ್ಲಿಗೆ ಹೋಗಿ ನಿಂತು
ಹೌದು.
ಅನ್ನುವಂಥದ್ದು ಎಲ್ಲಾರಿಗೂ ಗೊತ್ತಾಗ್ಯದ.
ಹಾ ಹಾ, ಹೌದು.
ನಾವೊಂದು ಮಾತು ಕೇಳಿದ್ದೆ.
ಏನ್ ಕೇಳಿದ್ರಿಪ್ಪ?
ಏನು ಕೇಳಿದ್ದೆಪ್ಪ ಅಂತಂದ್ರ,
ಹಾ,
ಇಲ್ಲಿ ಕುಂತವ್ರಿಗೆಲ್ಲ ಕೈ ಮಾಡಿದ್ರು, ಹೆಣ್ಣು ಮಕ್ಕಳಿಗೆ ಕ್ವಶನ್ ಮಾಡಿದ ಬಳಿಕ ಒಬ್ಬಕ್ಕೆ ನಮ್ಮ ಕೈ ಎತ್ತಿದ ಕೂಡಲೇ ಆ ಅವು ಒಗದಾಳ
ಹೌದು. ಹೌದು. ಹಾ, ಹೌದು.
ಅನ್ನುವಂತ ಮಾತು ಬಂದು ನಿಂತು.
ಹೌದು.
ಅವಾಗ ನಾವೊಂದು ಮಾತ
ಹಾ,
ಒಂದು ಮಾತು ಏನು ಕೇಳಿದ್ದೆ ಅಂದ್ರ, ನಂದಿನಿ ಬಾಯಿಯವರಿಗೆ,
ಏನು?
ಇಲ್ಲಿ ಹೆಣ್ಣು ಮಕ್ಕಳಿಗೆ ಕ್ವಶನ್ ಮಾಡಿದ ಬಾಯಿ,
ಹಾ,
ನೀವು ತವರ ಮನೆಯಾಗಿ ಅದಿರಿ, ನಾಳೆ ಗಂಡನ ಮನೆಗೆ ಹೋದ ಬಳಿಕ ಮುಂದ
ಹೌದು. ಆಹಾ,
ನೀವು ಒಗದ ಹಾಕ್ತೀವಿ ಅನ್ನೋದು ಏನು ಗ್ಯಾರಂಟಿ ಅದ ಅಂತ ನಾ ಕೇಳಿದೆ.
ಅವಾಗ ಏನತ್ತಾರ?
ಅವಾಗ ತಾರವರು
ಹಾ,
ಗ್ಯಾರಂಟಿ ಕೊಡ್ಲಿಲ್ಲ.
ಹೌದು.
ಅವ್ರು ಹೇಳಿದ್ರು,
ಏನು?
ಹಿಂದ ಹೇಮರೆಡ್ಡಿ ಮಲ್ಲಮ್ಮಂದು
ಹಾ ಹಾ,
ಹಿಂದ ಆದ ಹಾದಂತ ಮಾತು ಹೇಳಿದ್ರು ಅವರು.
ಹೌದು.
ನಾನು ಒಂದು ಮಾತಿಟ್ಟಿದ್ದೆ ತಂಗಿ ನಿನಗ,
ಜರ ನಿಂದ್ರಿಲಿ.
ಏನು?
ಅವ್ರು ಆಗಿ ಹೋದವ್ರು ಹೇಳಿದ್ರು, ಇನ್ನ ಈಗ ಚಸ್ಮಾ ಹಾಕೊಂಡ್ ಕೂತಾಳೇನೋ ಹಂಗ್ ಕೂತಾಳೇನೋ ಅಂತ ಕೇಳಿದ್ರಲ್ಲ, ಅವಾಗ ಏನ್ ಚಸ್ಮಾ ಹಾಕಿ ಹಾಕೊಂಡ್ ಬಿಟ್ಟಿದ್ರನ?
ಹಾ, ಹೌದು.
ಆ
ಯಾಕಪ್ಪ ಅಂತಂದ್ರ
ಅಲ್ಲ ಮಾತಾಡೋದು ಏನು ಏನು ಹಿಂಗ್ಯಾಕಾಗ್ಯಾವ ಹೆಣ್
ಬಾಯದು ರೊಟ್ಟಿ ಸೇನೆ ತಪ್ಪದೆ ಅಂತ ಏನು ಮಾತಾಡ್ತೀನಿ ಅನ್ನೋದು ಒಟ್ಟ ರೊಟ್ಟಿ ಸೇನೆ ಹಿಡಿಯೋದಾಗ್ಯಾಳ.
ಹೌದು. ಹಾ, ಹೌದು.
ನಾ ಏನು ಕೇಳಿನಿ, ನೀವು ಹಿಡ್ಕೊಂಡು ಏನು ಮುಂದಿನವ್ರ ತನಾನು ನೀವು ಒಗದ್ ಹಾಕ್ತೀರಿ ಅನ್ನೋದು ಏನ ಗ್ಯಾರಂಟಿ?
ಹಾ, ಹೌದು.
ಹಿಂದಿನವ್ರು ಒಗದ್ ಹಾಕ್ಯಾರ ಅವರು.
ಆದ್ರ ಮೊದಲೇ ಹೇಳಿರು.
ಗಂಡನ ಮ್ಯಾಗ ಪ್ರೇಮ ಇತ್ತು,
ಮತ್ತ
ಹಾ,
ಎಲ್ಲ ಹೇಮರೆಡ್ಡಿ ಮಲ್ಲಮ್ಮ ಎಲ್ಲರೂ ಬಂದ್ರು.
ಹೇಮರೆಡ್ಡಿ ಬಲ್ಲ ಅವಾಗ ಹೇಮರೆಡ್ಡಿ ಬಲ್ಲ ಚಸ್ಮಾ ಹಾಕಿದ್ರನ?
ಈಗಿನವ್ರು ಯಾರು ಒಗದ್ ಹಾಕ್ತೀರಿ ಅಂತ ನಾ ಕೇಳಿದಾಗ ಅವ್ರು ಹಿಂದಿಂದ ಹೇಳ್ಕೊತ ಆದ್ರು ಯಾಕೋ
ಹೌದು.
ದಾರಿ ದೂರ ತಗ್ತದ ಹೇಳೋದು.
ಹಿಂದಿನವ್ರು ಮಾಡೋದಿಲ್ಲ, ಹೆಂಗ್ ಹೇಳ್ಬೇಕು ಅವರು?
ಮಾತಾಡಕ ದಾರಿ ಹತ್ತೋಲಾಗ್ಯದ.
ಹಾ, ಬರ್ಲಿ.
ಆ ಮ್ಯಾಲಾಗ ಮುದ್ಕಣ್ಣ ಮಾಸ್ತರ್ ಬರೋದಿತ್ತು, ಅವರು ಬಂದಿಲ್ಲ.
ಹೌದು.
ಮುದ್ಕಣ್ಣ ಮಾಸ್ತರ್ ಅಂದ್ರೆ ಬಾಗೇಡಿಯವ್ರ ಅಲ್ರಿ, ಕಲಬುರ್ಗಿ ಒಬ್ಬ ಮುದ್ಕಣ್ಣ ಮಾಸ್ತರ್ ಅದಾನ.
ಹಾ ಹಾ,
ಬಾಗಡ ತಂಬ ಕೇಳವ.
ಅವ್ರು ಬಂದ್ರ ಏನಾದ್ರು ರೊಟೇಷನ್ ಹಿಡಿತಿತ್ತು, ಯಾವಾರು ಬ್ಯಾರೆ ನಡೀತಿತ್ತು.
ಹೌದು.
ಆ ನಾವು ಹಾಡಿದ ಕೂಡಲೇ ಸುಮ್ಮ ಅಟ್ಟಕಟ್ಟೆ ಹುಟ್ಟಿದ ಊರಿಗೆ ಹಾದ್ರ ನನ್ನ ಕಟ್ಟಿ ಬಡಿತಾರ ಅಂತ ಹೇಳಿ ನಾವು ಸಣ್ಣಗೆ ಒಂದು ನುಡಿ ಅಂದ ಬಳಿಕ ಅವರು ಫುಲ್ ಅದನ್ನ ಒಂದು ಎರಡು ಮೂರು ನುಡಿ ರೆಕಾರ್ಡ್ ಹಾಡಿದ್ರು.
ಹಾ ಇಟ್ಟೆ ಹಾಡೋರು ನೀವು. ಹಾ ಹೌದು.
ಬಾಯಿ ಇದನ್ನ ಹಾಡ್ಲಕ್ಕ ನಿಂದ ಹಕ್ಕಲ್ಲ,
ಹಾ ಹೌದು.
ನೀ ಸಿಟ್ಟಿಗೆ ಬರಬೇಡ, ನೀ ಹಾಡ್ದಿ ಹುಟ್ಟಿದ ಊರಿಗೆ ಹಾದ್ರ ನನ್ನ ಕಟ್ಟಿ ಬಡಿತಾರ ಅಂದಿ ಅಂತ ತಪ್ಪು ನೀ ಏನು ಮಾಡಿದ ಹುಟ್ಟಿದ ಊರಾಗ ಹೇಳು ನನಗೆ.
ಹಾ ಹಾ ಹೌದು ಹೌದು.
ನಿನ್ನ ಯಾಕೆ ಕಟ್ಟಿ ಬಡಿತಾರ ಹುಟ್ಟಿದ ಊರಿಗೆ ಹಾದ್ರ ನೀ ಏನು ತಪ್ಪು ಮಾಡಿ ಬಂದೀದಿ?
ಹಾ ಹೇಳು.
ಇಟ್ಟು ಹೇಳುದು ಪದ ಹಾಡೋದು ಮುಂದ
ಹಾ
ಅಲ್ಲ, ನಾ ಹಾಡ್ತೀನಂದ್ರೆ ನೀನು ಹಾಡದೆ.
ಹೌದು.
ಆ ಬಾಳು ಬೆಳಗುಂದಿಗೆ ಹಂಗ ಅವಂಗ ಆಗ್ಯದ ಊರಾಗ, ಅದಕ್ಕೆ ಹುಟ್ಟಿದ ಊರಿಗೆ ಕಟ್ಟಿ ಹಾದ್ರ ಕಟ್ಟಿ ಬಡಿತಾರ ಹಾಡ್ಯಾನವ.
ಹಾ ಹೌದು.
ಅದನ್ನ ನಾವು ಹಾಡೋದು ನಮ್ದು ಐತಿ ಧರ್ಮ. ನೀ ಹಾಡೋದು ಅಲ್ಲ ತಂಗಿ, ಅದು ನೀ ಏನು ತಪ್ಪು ಮಾಡಿ ಹುಟ್ಟಿದ ಊರಾಗ ಹೇಳ ನನಗೆ.
ಹೌದು. ಹಾ
ಏನ್ ಹಾಡೋದು?
ಹಾ
ನನಗಂಡ ಹಂಗಂತ, ನನಗಂಡ ಹಿಂಗಂತ,
ಹೌದು.
ಏನಿದು ದಗದ ತಂಗಿ? ಮಾತಿನ ಅರ್ಥ ತಿಳಿಬೇಕಾದ್ರೆ ಬಹಳ ಜಡ ಅದ.
ಹೌದು. ಈ ಮಾತು ಮಾತಾಡಿದ್ರೆ ಎಲ್ಲಿಗೆ ಹೋಗಿ ಮುಟ್ತದ ಈ ಮಾತ?
ಯಾಕಂದ್ರ ಇನ್ನ ಸಣ್ಣಕ್ಕೆದೀವಿ, ನಮ್ಮದು ಹಾಡಿಕೆ ಒಳಗ ಆದಷ್ಟು ಸರ್ವಿಸ್
ಹೌದು. ಹಾ ಹಾ
ನಿನಗೆ ಇನ್ನ ವಯಸ್ಸು ಆಗಿಲ್ಲ.
ಹೌದು. ನಿಮ್ಮದೇ ತೆಗೆದ.
ನಮ್ಮದು ನಲವತ್ತೈದು ರನ್ನಿಂಗ್ ಅದ, ಹಾಡ್ಲಕತ್ತಿ ಮೂವತ್ತೈದು ವರ್ಷ ಆಯ್ತಮ್ಮ.
ಹೌದು ಹೌದು. ನಾನು ಇಟ್ಟೇ ರೋಮಾರ.
ಇಟ್ಟೆ ಅಲ್ಲ,
ಹಾ ಹಾ
ಹತ್ತೊಂಬತ್ ನೂರ ಎಂಬತ್ತಂದ್ರೆ ಇಲ್ಲಿ ಎಷ್ಟು ವರ್ಷ ಆಯ್ತು ನನಗ.
ಏ ನೀ ಹೇಳ್ದಟ್ಟಿ ಆಗ್ಯದ ಈಗ.
ಅದಕ್ಕ ತಂಗಿ ಮಾತು ಮಾತಾಡ್ಬೇಕಾದ್ರ ನನ್ನ ಜೋಡಿ ಬಹಳ ರೊಟೇಷನ್ ಹಿಡಿದು ಮಾತಾಡ್ಬೇಕಾಗ್ತದ.
ಹೌದು. ನಾನು ನಿನಕಿನ ಸಣ್ಣ ಏನಂದ್ರ. ಹಾ ಹೌದು.
ಇನ್ನು ಮುಂದ ಒಂದು ಮಾತಿಟ್ಟು ತಂಗಿ,
ಹಾ ಏನು?
ಗುರು ಹೆಚ್ಚೋ ಏನು ಶಿಷ್ಯ ಹೆಚ್ಚೋ ಅಂದ್ರೆ ಬೀರಪ್ಪ ಹೆಚ್ಚೋ ಏನ್ ಮಾಳಪ್ಪ ಹೆಚ್ಚೋ, ಅಮೋಘ ಸಿದ್ಧ ಹೆಚ್ಚೋ, ಸೋಮಲಿಂಗ ಹೆಚ್ಚೋ?
ಹೌದು. ಹಾ ಹಾ ಹೌದು. ಇಂಥ ವಿಷಯ ಇಟ್ಟಾರ.
ಹ್ಯಾಂಗ ತಂಗಿ ನಿನಗೇನು ಇದ್ರಾಗೆ ಬೆಳೆಸ್ಲಕ್ ಬರ್ತದೆ ಏನು ವಿಷಯಗಳು?
ಹಾ ಹಾ ಎರಡು ಯಾವ್ದು ಕಮ್ಮಿ ಮಾಡಕ್ ಬರ್ತದೆ ಇದ್ರಾಗ? ಹಾ
ರಗಡ ವಿಷಯ ಅದಾವು.
ಹೌದು.
ಶಿವ ಅದ, ಶಕ್ತಿ ಅದ, ಪ್ರಪಂಚ ಅದ, ಪಾರಮಾರ್ಥ ಅದ.
ಹೌದು. ಹಾ
ಅಲ್ಲ, ರಗಡ ವಿಷಯಗಳದಾವು.
ಇವು ಯಾವ ಕಮ್ಮ ಹೆಚ್ಚ ಮಾಡಕ್ ಬರುದಿಲ್ಲ.
ಇದ್ರಾಗ ಬೀರಪ್ಪನ ಮಗದ ಮಾತಾಡ್ತೋ ಏನ ಮಾಳಪ್ಪನ ಮಗದ ಹೆಂಗರ ವಿಷಯ ಇಡಂಗಾಯ್ತು ನಿನಗ?
ಹೌದು. ಏನ್ ಸೋಮಲಿಂಗ ಹೋಗಿತ್ತು, ಏನ್ ಅಮೋಘಸಿದ್ದನ ಹೋಗಿತ್ತು?
ಹೆಂಗ ಇದು ದಾರಿಯರ್ ಹೆಂಗ ರಗಡ ವಿಷಯಗಳದಾವು.
ಹೌದು ಹೌದು.
ಅದಕ್ಕ ನಮ್ಮ ಮ್ಯಾಳಿನೊಳಗ ನಮ್ಮ ಗುಗುದಡ್ಡಿ ರಮೇಶ್ ಮಾಸ್ತರ್ ಅಂತ ಬಂದಾರ.
ಹೌದು ಹೌದು.
ಆ ವಿಷಯಗಳನ್ನ ಅವ್ರಿಗೆ ಹೇಳ್ಬೇಕನ್ನೋದು ಬಹಳ ಹವ್ಯಾಸ ಅದ.
ಹೌದು.
ದಯವಿಟ್ಟು ಅಗಳೆ ಪಾಳ್ಯದೊಳಗೆ ಹೇಳಿದ್ರು, ಅಣ್ಣತಮ್ಮರ ಕ್ಯಾಲಿ ಹಾಡ್ರಿ.
ಹಾ ಹೌದು.
ಮತ್ತ ಸಾಕಷ್ಟು ನಮ್ಮ ಕುಮಿಸಿ ಸಿದ್ದರಾಮ ಮಾಸ್ತರ್ ಬಂದಾರ.
ಹಾ
ಪ್ರಥಮದಲ್ಲಿ ಚಿಗರಿ ಕ್ಯಾಲಿ ಬರೆದು ಕೊಟ್ಟಿದ್ರು ನನಗ.
ಹೌದು.
ಚಿಗರಿ ಕ್ಯಾಲಿ ಏನು ಬರೆದು ಕೊಟ್ರು, ಉತ್ತರ ಕರ್ನಾಟಕದೊಳಗೆ ಎಲ್ಲಿ ಹೊಕ್ಕಿನಲ್ಲಿ ಇನ್ನೊಮ್ಮೆ ಹಾಡು ಚಿಗರಿ ಕ್ಯಾಲಿ ಅಂತ ಹೊಳ್ಳಿ ಹಾಡ್ಸ್ಯಾರ.
ಹಾ
ಅಂತ ಸಾಹಿತ್ಯ ಬರೆದ ವ್ಯಕ್ತಿ ಇವತ್ತು ಸಿದ್ದರಾಮ ಮಾಸ್ತರ್ ಟೇಜಿಗೆ ಬಂದಾರ.
ಹೌದು ಹೌದು.
ಜೋರಾಗಿ ಚಪ್ಪಾಳೆ ಹೊಡ್ರಿ.
ಹಾ
ಇಲ್ಲೇ ನೆರಳಿ ಎರಡು ಮೂರು ಕಿಲೋಮೀಟರ್ ಸಿದ್ದರಾಮ ಮಾಸ್ತರ್ ಅಂದ್ರೆ ಚಿಗರಿ ಕ್ಯಾಲಿ ಹಾಡ್ರಿ ಅಂತೇಳಿ ಎಷ್ಟೋ ಮಂದಿ ಇದು ಮಾಡ್ತಾರ.
ಹೌದು ಹಾ
ಅಂತ ಅನುಭವದ ಕ್ಯಾಲಿ ಅದಾವು.
ಹೌದು.
ರಗಡು ಸಾಕಷ್ಟು ಆಗಲೇ ಒಬ್ರು ಅಣ್ಣವ್ರು ಬರೆದು ಕೊಟ್ರು, ಆ ಅಣ್ಣತಮ್ಮರದೊಂದು ಕ್ಯಾಲಿ ಹಾಡ್ರಿ ನಮ್ಮದುಗ ಅಂತೇಳಿ.
ಹಾ ಹೌದು.
ಇನ್ನೊಬ್ರು ಬರೆದು ಕೊಟ್ಟರು, ಎರಡ್ ನೂರ ಒಂದ್ ರೂಪಾಯಿ ಕೊಟ್ಟು ಒಂದು ಬರ್ದಾರ ಅವ್ರ ತಳಗ.
ಏನು ಏನು
ಏನು ಯಾವಲ್ಲಿ ಲೊತ್ತದ ಹೇಳೋ ನಿನಗ ಮುಳ್ಳ ಬ್ಯಾಲಿ ಆಗ್ಲಾರ್ದಂಗ ತೆಗಿತೀನಿ ನಾ ಸರ.
ಹೌದು. ಹಾ ಸರಳ.
ಯಾವಾಗತ್ತ ಹಾಡೋದು? ಯಾಕಂದ್ರ ನಮ್ಮ ಅವನ ಬಳಗದವ್ರು ಕೂಡ್ಯಾರ.
ಹೌದು.
ಅವನ ಬಳಗದವ್ರು ಕೂಡಿದ ಬಳಕ ಒಂದು ಅಣ್ಣ ತಮ್ಮರು ಮನಿತನದೊಳಗ ಹೆಂಗ ಸಂಸಾರ ನಡೆದಿತ್ತು, ಹೆಂಗ ಅಣ್ಣ ಬ್ಯಾರೆ ಆದ್ರು ಅನ್ನೋಂಥದ್ದು ಒಂದು ವನವಾಸ ಕ್ಯಾಲಿನೂ ಅದ.
ಹಾ ಹೌದು. ಹೆಂಗ ಹಾ ಹಾ ಹೌದು.
ದಯವಿಟ್ಟು ನೀವು ರೊಟ್ಟಿಶನ ಹೆಂಗ ಹಿಡಿಸ್ತೀರಿ ಹಂಗ ನಾವು ಹೋಗ್ಬೇಕಾಕ್ಕದ.
ಹಂಗ ಹಿಡಿಬೇಕಾಗ್ತದ. ಹೌದು.
ಈಗ ಬೀರಪ್ಪ ಹೆಚ್ಚು, ಮಾಳಪ್ಪ ಹೆಚ್ಚು, ಅಮೂಲ್ ಸಿದ್ಧ ಹೆಚ್ಚು, ಸೋಮಲಿಂಗ ಹೆಚ್ಚು ಅಂತ ವಿಷಯ ಇಟ್ಟಾರ.
ಹಾ.
ನಿಮಗ ಸರಿ ಇತ್ತಂದ್ರ ವಿಷಯ ಇಟ್ಟು ಮಾತಾಡೋನು, ಇದು ವಿಷಯ ಸರಿ ಇಲ್ಲ ಅಂದ್ರೆ ಬ್ಯಾರೆ ವಿಷಯ ಇಡೋನು.
ಇವೇನ? ಹಾ ಹೌದು.
ಭಕ್ತಿ ಮೂಡಿರ್ಬೇಕು ಜನರಲ್ಲಿ, ಅಂತ ವಿಷಯಗಳದಾವು.
ಹೌದು.
ನೀವು ಹೆಂಗ ಯಾಕಪ್ಪ ಅಂದ್ರೆ ನಾವ್ ನಾವೇ ಕೂತು ಗುರುವ ಶಿಷ್ಯ ಸಿದ್ಧ ಸಿದ್ಧರಿಗೆ ಭೇದ ಮಾಡಿ ಮಾತಾಡ್ದಂಗ ಆಗ್ತದ.
ಹೌದು.
ಯಾರೇ ಕಮಿಟಿಯವರು ಹಿರಿಯರು ಇದ್ರಪ್ಪ ಅಂದ್ರ ಇಂಥ ವಿಷಯ ಹಿಂಗ ಬೆಳಸ್ರಿ, ನಮ್ಮೂರಾಗ ಹಿಂಗ ನಡೀಲಿ ಅಂತ ಹೇಳಿ ನೀವು ಯಾರೇ ಬಂದು ಸ್ಟೇಜಿಗೆ ಮಾತಾಡಿದ್ರಂದ್ರ ಅಂತ ವಿಷಯ ನೀವೇ ಇಟ್ಟರು ಕೂಡ ನಮಗ್ ಸಂತೋಷ ಅದ.
ಹಾ. ಹೌದು. ಹಾ. ಹೌದು.
ನೀವು ಹೇಳ್ಬೇಕು ಯಾಕಪ್ಪ ಅಂದ್ರೆ ಇಲ್ಲ ಇಟ್ಟಾರಂದ ಬಳಿಕ ಮಾತಾಡ್ರಿ ಅಂದ್ರೆ ಮಾತಾಡ್ತೇವಿಲ್ಲ ಅನ್ನೋದಿಲ್ಲ,
ದೇವ್ರಿಗೆ ಭೇದ ಮಾಡಕ್ ಬರುದಿಲ್ಲೋ.
ಭೇದ ಮಾಡಕ್ ಬರೋದಿಲ್ಲ. ಈಗ ಒಂದ್ ಹೆಣ್ಣ ಒಂದು ಗಂಡ ಕೂಡ್ಸಿರಿ, ಒಂದು ಹೆಣ್ಣು ಹೆಚ್ಚು ಒಂದು ಗಂಡ ಹೆಚ್ಚು, ಈ ವಿಷಯ ಮಾತಾಡ್ರಂದ್ರೆ ಮಾತಾಡ್ತೇವೆ.
ಹಾ ಹಾ ಈ ವಿಷಯ ಮಾತಾಡಿದ್ರೆ ನಡೀತದಪ್ಪ. ಹಾ
ನಾವು ಗಂಡು ಮಕ್ಕಳಿದೇವು ಗಂಡು ಹಿಡಿಬೇಕಾಗ್ತದ, ಹೆಣ್ಮಕ್ಳಿದ್ರೆ ಹೆಣ್ಣು ಹಿಡಿಬೇಕಾಗ್ತದ.
ಹೌದು.
ಹಾ,
ಹೆಣ್ಣು ಹೆಚ್ಚು ಗಂಡ ಹೆಚ್ಚು. ಆಯ್ತಾಯ್ತು, ಸಂತೋಷ ಅದ.
ಹಲೋ, ಅಣ್ಣವ್ರು ಹೇಳಿದ ಹಾಗೆ ಹೆಣ್ಣು ಹೆಚ್ಚು ಗಂಡು ಹೆಚ್ಚು ಅನ್ನೋದು ಎರಡು ಕಲಾವಿದರು ಮಾತಾಡಬೇಕು.
ಮಾತಾಡ್ಬೇಕು. ಹೌದು.
Hello hello,
cheap and best ಅಲ್ಲಿ ಕಡಿಮೆ ಟೈಮ್ದಾಗ ಇದು ಮಾಡ್ಬೇಕ್ರಿ, ಟೈಮ್ ಇದು ಇಲ್ರಿ.
ಆಯ್ತಾಯ್ತು, ಎರಡೇ ಮಾತು ಮಾತಾಡ.
ಹಾ ಹಾ
ಯಾಕಪ್ಪ ಅಂತಂದ್ರ
ಹೌದು.
ಬಾಳೋತನ ಮಾತಾಡಬ್ಯಾಡ್ರಿ,
ಹಾ
ಎರಡೇ ಎರಡು ಮಾತು ಮಾತಾಡ್ರಿ.
ಹೌದು.
ಕ್ಯಾಲಿ ಆಡಿಬಿಡೋಣ್ರಿ.
ಹಲೋ ಹಲೋ.
ಯಾಕಪ್ಪ ಅಂತಂದ್ರ ಹೆಣ್ಣು ಹೆಚ್ಚು ಮತ್ತು ಗಂಡು ಹೆಚ್ಚು. ಇವತ್ತ ನಮ್ಮದು ಗಂಡಿನ ಪಾರ್ಟಿ ಅದ. ಅಂದ್ರ ಇವತ್ತು ನಮ್ಮದು ಗಂಡಿನ ಪಾರ್ಟಿ ಅದಪ್ಪ ಅಂತಂದ್ರ ಇವತ್ತು ಗಂಡ ಬಲಕ್ಕೆ ಕುಂದಿರ್ಬೇಕಾಗ್ತದ, ಹೆಣ್ಣು ಎಡಕ್ ಕುಂದಿರ್ಬೇಕಾಗ್ತದ.
ಹೌದು. ಹೌದು. ಹೌದು.
ಹೆಣ್ಣಿಗೆ ಯಾವಾಗ ಮುಕ್ತಿ ಅದಪ್ಪ ಅಂತಂದ್ರ ಗಂಡ ತಾಳಿ ಕಟ್ಟಿದ ಕೂಡ್ಲೆ ಕಾಲಾಗ ಕಾಲುಂಗ್ರ, ಕೈಯಾಗ ಬಳಿ, ಮೂಗನ್ಯಾಗ ಮೂಗನತ್ತ, ಹಣಿಯಲ್ಲಿ ಸಿಂಧೂರ,
ಹಾ ಯಾವಾಗ? ಹೌದು. ಹೌದು. ಹಾ ಹಾ ಹೌದು. ಹಣಿ ಹಾ
ಇದು ಗಂಡಿನಿಂದ ಬಂದಿತ್ತು.
ಹೌದು.
ಐದು ಭೂಷಣಗಳು.
ಹೌದು.
ಇದರೊಳಗ ನಮ್ಮ ಅಪ್ಪ ಹೆಚ್ಚಿಗೆದಾನ.
ಹಾ ಹಾ
ನಮ್ಮ ಅಪ್ಪ ಹೆಂಗ ಹೆಚ್ಚಿಗೆದಾನಂದ್ರ, ನಿಮ್ಮ ಅವ್ವನ ತಂದು ನಮ್ಮ ಮನ್ಯಾಗ ಇಟ್ಟುಕೊಂಡು ಇವತ್ತ ಆಳ್ತಾನಪ್ಪ ಅಂದ ಬಳಕ ನಮ್ಮ ಅಪ್ಪ ಹೆಚ್ಚಾಗದಾನ.
ಹಾ ಹೌದು. ನಮ್ಮ ಅಪ್ಪನೇ ಹೆಚ್ಚ. ಹೌದು.
ನಿಮ್ಮ ಅವ್ವ ಹೆಚ್ಚಿಗೆ ಅಧಿಕಾರ ಕೊಟ್ಟಿಲ್ಲ.
ಹಾ
ಎಷ್ಟು ಯಾಕಪ್ಪ ಅಂದ್ರೆ ಬಹಳತನ ವಿಷಯ ಬೆಳೆಸಬೇಡ ಅಂತ ಹೇಳ್ಯಾರ.
ಹೌದು.
ಈಗ ಒಂದು ಕ್ಯಾಲಿ ಹಾಡಿ ಯಥಾ ಪ್ರಕಾರ ಹೆಣ್ಣಿಂದು ಹೆಂಗೆಂಗ ಬೆಳೆಸ್ತಾರ ನೋಡೋಣ, ಹಂಗ ಮಾತಾಡೋಣ.
ಹಾ ಆಮ್ಯಾಲ ಮಾತಾಡೋಣ ಮಾತು. ಹಾ
ಈಗ ಅಣ್ಣ ತಮ್ಮರದೊಂದು ಕ್ಯಾಲಿ ಹಾಡಿ ಯಥಾ ಪ್ರಕಾರ ಪಾಳೆ ಕೊಡೋಣ.
ಹೌದು. ಹಾ.